ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಬೇಗ ಬೇಗ ಬನ್ನಿ.
ಶ್ರೀ ವೀರಭದ್ರ ಸ್ವಾಮಿ ಟ್ರಸ್ಟ್ ನಾವು ಎರಡು ಸಾವಿರದ ಎರಡರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದು. ಹಿಂದಿನ ಅಧ್ಯಕ್ಷರಾದ ಕೋವ ರೇವಣ್ಣವರು ಸ್ಥಾಪನೆ ಮಾಡಿದ್ರು. ಆಗ ಸಂಸ್ಥಾಪಕರಾಗಿ ಸ್ಥಾ ಸ್ಥಾಪನೆ ಮಾಡಿದ್ಮೇಲೆ ಕೆಲವರೆಲ್ಲ ನಿಧನ ಹೊಂದಿದ್ದಾರೆ, ಇರೋರೆಲ್ಲ ಸೇರಿಕೊಂಡು ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಈ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ. ಹಿಂದೆ ಅವರು ಸಾಕಷ್ಟು ನಿರ್ಮಾಣ ಬದಲಾವಣೆಗಳು ಮಾಡೋಗಿದ್ರು. ಮಿಕ್ಕಿದ್ದನ್ನು ನಾವು ಈಗ ಬಂದಿರೋ ಟ್ರಸ್ಟ್ನವರು ಸೇರ್ಕೊಂಡು ಎಲ್ಲ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಮತ್ತು ಅರ್ಚಕರು, ಗ್ರಾಮಸ್ಥರ ಸಹಕಾರದಿಂದ, ಭಕ್ತಾದಿಗಳಿಂದಲೇ ಮೇನು ಅವರಿಂದ ಈ ಒಂದು ದೇವಸ್ಥಾನ ಅದ್ವಿತೀಯವಾದ ಒಂದು ದೇವಸ್ಥಾನ ನಿರ್ಮಾಣಗೊಂಡಿದೆ. ಇಲ್ಲಿ ವೀರಭದ್ರ ಸ್ವಾಮಿ ಸಾವಿರಾರು ವರ್ಷದಿಂದ ನೆಲೆಗೊಂಡಿದೆ. ಅದು ಮೂಲ ದೇವರು. ಅದ್ರ ಜೊತೆಗೆ ಅನ್ನಪೂರ್ಣೇಶ್ವರಿ, ಸುಬ್ರಹ್ಮಣ್ಯ ಸ್ವಾಮಿ ಕೂಡ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಅದ್ರ ಜೊತೆಲಿ ಈ ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಆಗಿದೆ. ನವಗ್ರಹ ದೇವಸ್ಥಾನ ಇದೆ, ಪಂಚಮುಖೇಶ್ವರ, ಆಮೇಲೆ ಇನ್ನೊಂದು ಗಂಗಾ ಗಂಗಾ ಪರಮೇಶ್ವರಿ, ಆಮೇಲೆ ನೈಋತ್ಯ ಗಣಪತಿ, ಬಹಳಷ್ಟು ಇಲ್ಲ ವಿಶೇಷವಾದ ದೇವಸ್ಥಾನಗಳು, ವಿಗ್ರಹಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ವಿ.
ಮಾಸ್ತಿನಹಳ್ಳಿ ಸ್ವಾಮಿ ದೇವಸ್ಥಾನ ವೀರಭದ್ರ ಸ್ವಾಮಿ ಟ್ರಸ್ಟ್ ನೆಲೆಗೊಂಡು ದೇವಸ್ಥಾನದಲ್ಲಿ ವೀರಭದ್ರನ ಪವಾಡ ಏಳತೀರದ ಪವಾಡ. ದೇವಸ್ಥಾನದಲ್ಲಿ ಶ್ರೀ ವೀರಭದ್ರ ಸ್ವಾಮಿಯ ಪೂಜೆ ಅಭಿಷೇಕ ಆದ ನಂತರ ದೇವರ ಮುಂದೆ ಕುಂತು ದೇವರನ್ನ ಮನಸ್ಸಿನಲ್ಲಿ ಪ್ರಾರ್ಥಿಸಿ ನಮ್ಮ ಇಷ್ಟಾರ್ಥವನ್ನು ಕೇಳಿ ದೇವರ ಮುಂದೆ ಕುಂತು ಕೇಳಿದಾಗ ದೇವರು ಬಲಗಡೆ ಹೂವು ಕೊಡೋದು ಈ ದೇವಸ್ಥಾನದ ಪ್ರತೀತಿ ಇದೆ. ಬಹಳ ವರ್ಷಗಳಿಂದನೂ ಆ ಪ್ರತೀತಿ ನಡ್ಕೊಂಬಂದಿದೆ. ಎರಡನೇ ವಿಶೇಷ ಏನು ಅಂದ್ರೆ, ದೇವಸ್ಥಾನದಲ್ಲಿ ಬರ್ತಕ್ಕಂಥ ಭಕ್ತರು ದೆವ್ವ, ಭೂತ, ಪ್ರೇತ, ಪಿಶಾಚಿಗಳಿದ್ದಾಗ ದೇವಸ್ಥಾನದಲ್ಲಿ ದೇ ಪುರೋಹಿತರ ವರ್ಗದವರು ದೇ ದೆವ್ವ ಭೂತವನ್ನು ಬಿಡಿಸತಕ್ಕಂಥ ಕಾರ್ಯಕ್ರಮನೂ ಇದೆ. ದೇವಸ್ಥಾನದಲ್ಲಿ ನೀರು ಹಾಕಿ ಆ ದೇವಸ್ಥಾನವನ್ನು ಮೂರು ಸುತ್ತು ಬಂದ ತಕ್ಷಣನೇ ಮೈ ಮೇಲೆ ಎಂಥ ವಿಚಿತ್ರವಾದ ಪ್ರೇತ ಭೂತಗಳಿದ್ರು ಕೂಡ, ಭೂ ಚೇಷ್ಟೆಗಳಿದ್ರು ಕೂಡ ಚೇಷ್ಟೆಗಳು ದೂರ ಆಗಿ ಎಲ್ಲರೂ ಭಕ್ತರು ಸಂತೋಷದಿಂದ ಇರ್ತಾರೆ. ಇದಕ್ಕೆ ಈ ರೀತಿ ಹೇಳ್ತಾರೆ ಅನ್ನೋದನ್ನ ನನಗೆ ಮನಗೊಂಡಿದ್ದು ಯಾವಾಗ ಅಂದ್ರೆ, ಒಂದು ದಿವಸ ಕೋಲಾರಿಂದ ಒಬ್ಬ ಮುಸ್ಲಿಂ ಫ್ಯಾಮಿಲಿ ಬಂದಿದ್ರು, ಐದು ಜನ ಬಂದಿದ್ರು.
ಅವರು ದೇವಸ್ಥಾನದಲ್ಲಿ ನೀರು ಹಾಕೊಂಡು ದೇವಸ್ಥಾನನ ಸುತ್ತಿದ ನಂತರ ನಾನು ನಿಮ್ಮ ಅನುಭವ ಏನು ಅಂತ ಕೇಳಿದೆ. ಅವ್ರು ಹೇಳಿದ್ರು, ನಮಗೆ ಈ ಅರ್ಧ ಗಂಟೆನಲ್ಲಿ ಮೈ ಮೈ ಮೇಲೆ ಇದ್ದಂತಹ ತೂಕ ಹೋಗಿದೆ, ತೂಕ ಹೋಗಿದೆ ಅಂತ ಹೇಳಿದ್ರೆ ನಾನು ಹೇಳಿದೆ, ಆ ತೂಕ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಆವರಿಸಿದ್ದಂತ ಪ್ರೇತ ಅಥವಾ ಭೂತ ಏನೋ ಒಂದು ಆಚೆ ಹೋಗಿದೆ. ಇನ್ನು ಮುಂದೆ ಈ ದೇವರಿಗೆ ನಮಸ್ಕರಿಸ್ತಾ ಮನಸ್ಸಿನಲ್ಲಿ ನಿಮ್ಗೆ ಒಂದು ನಿಮ್ಮ ಇದರಲ್ಲಿ ಏನಾದ್ರೂ ತೊಂದರೆ ಇದ್ರೆ ನೀವು ಮನಸ್ಸಿನಲ್ಲೇ ದೇವ್ರನ್ನ ನೆನೆಸಿ ಧ್ಯಾನಿಸಿ ಸುಖವಾಗಿರಿ ಅಂತ ಹೇಳಿ ಕಳಿಸ್ತಾರೆ.
ಓ, ಇವ್ರು ಯಾರೋ ಪವಾಡ ಪುರುಷ ಇದ್ದಾನೆ, ಏನಯ್ಯ ಯಾಕಯ್ಯ ನಮ್ಗೆ ಇಷ್ಟೊಂದು ಟಾರ್ಚರ್ ಕೊಡ್ತಾ ಇದ್ದೀರ ಅಂತ ನೀವು ಆ ಸ್ವಾಮಿಗಳು ಕೇಳಿದಾಗ, ಸ್ವಾಮಿ ನಮಗೂ ಕೂಡ ನೀವು ದೀ ಶಿವದೀಕ್ಷೆ ಮಾಡಿ ನಾವು ದೀಕ್ಷಾವಂತರಾಗಬೇಕು ಅಂತ ಕೇಳ್ಕೊಂಡಾಗ, ಅವಾಗ ಏನಯ್ಯ ನೀವು ಈ ತರ ಕರ್ರಗಿದ್ದೀರಾ, ನಿಮಗೆ ನಾವು ದೀಕ್ಷೆ ಮಾಡಿದ್ರೆ ನೀವು ಆ ಶಾಸ್ತ್ರಬದ್ಧವಾಗಿ ಮಾಡ್ತೀರಾ ಅಂದಾಗ ಖಂಡಿತ ಮಾಡ್ತೀವಿ, ನೀವು ನಮಗೆ ದೀಕ್ಷೆ ಮಾಡಿ ಅಂತ ಹೇಳಿದ್ರಂತೆ. ಆಯ್ತು, ದೀಕ್ಷೆ ಮಾಡ್ತೀವಿ, ನಮಗೆ ನೂರೆಂಟು ವರಹ ಕೊಡಬೇಕು ಮತ್ತು ಎಂಟೂರು ಇಲ್ಲಾಂದ್ರೆ ಹನ್ನೊಂದೂರು ಭಿಕ್ಷಾಟನೆ ಮಾಡ್ಕೊಂಡ್ ಬರ್ಬೇಕು, ನಿಮ್ ಕೈಯಲ್ಲಿ ಆಗುತ್ತಾ? ಭಿಕ್ಷಾಟನೆ ಮಾಡ್ಕೊಂಬಂದು ಆ ಭಿಕ್ಷಾಟನೆಯಲ್ಲಿ ಏನು ಸಾಮಗ್ರಿಗಳು ಬರುತ್ತೋ ಅದು ತಂದು ಮಠದಲ್ಲಿ ಕೊಡ್ಬೇಕಂತ ಹೇಳಿದಾಗ ಆ ಈ ವೀರಭದ್ರ ಆಯ್ತು ಸ್ವಾಮಿ ಅಂತ ಒಪ್ಕೊಂಡು ಹೋಗಿ ಎಂಟೂರು ಭಿಕ್ಷಾಟನೆ ಮಾಡ್ಕೊಂಬಂದು ಅಲ್ಲಿ ಬಂದಂತಹ ದವಸ ಧಾನ್ಯಗಳನ್ನೆಲ್ಲ ಕೊಟ್ಟು ಇವರು ಮಾಯ ಆಗೋದ್ರಂತೆ. ಮಾಯ ಆದಾಗ.
ಈ ಕಾರ್ಯಕ್ರಮ ಒಂದು ನಿಗದಿಯಾದಂಥ ತಾರೀಕು ಯಾವುದು ಅಂದರೆ ಉಗಾದಿ ಹಬ್ಬ. ಉಗಾದಿ ಹಬ್ಬದ ಮಾರನೇ ದಿವಸ ಸೋಮವಾರ ಯಾವತ್ತು ಬರುತ್ತೆ ಅವತ್ತೇ ಅಗ್ನಿಗೊಂಡ ಇರುತ್ತೆ. ಆ ಮಾರನೇ ದಿವಸ ಮಂಗಳವಾರ ದಿವಸ ಬ್ರಹ್ಮರಥೋತ್ಸವ ಇರುತ್ತೆ. ಇದಕ್ಕೆ ಯಾವ ಡೇಟು ಇಲ್ಲ, ಇದೇ ಡೇಟು ಪ್ರತಿ ವರ್ಷನೂ ಕೂಡ. ಇಲ್ಲಿ ಬಹಳ ವಿಶೇಷವಾಗಿ ನಮ್ಮ ಇವರು ಹೇಳಿದಾಗೇನೆ ಭಕ್ತಾದಿಗಳ ಒಂದು ಸಹಕಾರದಿಂದ ಮತ್ತು ಗ್ರಾಮಸ್ಥರು, ಅರ್ಚಕರಿಂದದವರು ಎಲ್ಲ ಸೇರಿ ಒಂದು ಟ್ರಸ್ಟ್ ಮಾಡಬೇಕು ಅಂತ ಒಂದು ಮೀಟಿಂಗ್ ಮಾಡಿದಾಗ ಆವಾಗ ನಾವು ಕೋವ ರೇವಣ್ಣ ಅಂತಕ್ಕಂಥವ್ರು ಬೆಂಗಳೂರಿನಲ್ಲಿ ಅವರು ಇದ್ರು. ಅವರ ಮುಖ ಮುಖಾಂತರ ನಾವು ಎರಡು ಸಾವಿರದ ಎರಡರಲ್ಲಿ ನಾವು ಈ ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ವಿ. ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ಮೇಲೆ ಅಂದಿನಿಂದ ಇಂದಿನವರೆಗೂ ಕೂಡ ನಿತ್ಯ ದಾಸೋಹ ಇದೆ, ಪ್ರತಿ ದಿವಸದ ಊಟದ ವ್ಯವಸ್ಥೆ ಇದೆ. ಅದು ಸಾರೋದ್ಧಾರವಾಗಿ ನಡ್ಕೊಂಡು ಬರ್ತಾ ಇದೆ. ಅಮಾವಾಸ್ಯೆ ದಿವಸ ವಿಶೇಷವಾದಂಥ ಸ ಮಾ ಧರ್ಮ ಜಾಗೃತಿ ಸಭೆ ಮತ್ತು ಸಾಮೂಹಿಕ ಪೂಜೆ, ಅಷ್ಟೋತ್ತರ ಇದೆಲ್ಲ ಮಾಡ್ಕೊಂಡು ಬಂದು ಭಕ್ತಾದಿಗಳಿಗೆ ಒಳ್ಳೆ ಫಲವನ್ನ, ಅವರಿಗೆ ಒಳ್ಳೇದಾಗ್ಲಿ ಅಂತ ನಾವು ಆ ಕಾರ್ಯಕ್ರಮನ ಕೂಡ.